ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಬೆಣ್ಣೆ ತೆಗೆದು ತುಪ್ಪನ ಮನೇಲೇ ಹೇಗೆ ಕಾಯಿಸ್ತೀನಿ ನಾನು ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಅದ್ರ ಕಲರ್ ನೋಡಿ, ಕಲರ್ಫುಲ್ ಆದಂಥ ತುಪ್ಪ, ಹೋಮ್ ಮೇಡ್ ತುಪ್ಪ. 1 ಲೀಟ್ರ್ ಹಾಲು ತಗೊಂಡು ಬರ್ತೀನಿ ನಾನು ಡೈರಿಯಿಂದ. ಡೈರಿಯಲ್ಲಿ ನಾವು ಹಾಲು ತರೋದ್ರಿಂದ ಫುಲ್ಲು ಗಟ್ಟಿ ಇರುತ್ತೆ, ನೀರು ಮಿಕ್ಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು 1 ಲೀಟ್ರ್ ಹಾಲಲ್ಲಿ ತಿಂಗಳಲ್ಲಿ ನಾನು 1ರಿಂದ 1.5 ಕೆ ಜಿಯಷ್ಟು ಬೆಣ್ಣೆನ ನಾನು ಸೇವ್ ಮಾಡ್ತೀನಿ. 3/4 ಕೆ ಜಿಯಷ್ಟು ತುಪ್ಪನ ನಾನು ಮನೆಯಲ್ಲೇ ತೆಗೆದು ಮಕ್ಕಳಿಗೆ ತಿನ್ನಿಸ್ತೀನಿ. ಹೇಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ, ಬನ್ನಿ. ಇದು ನೋಡಿ, ಇದು 1ರಿಂದ 1.5 ತಿಂಗಳು, ಒಂದು ತಿಂಗಳದು ಬೆಣ್ಣೆ, ಇದು ಹಾಲಿನ ಕೆನೆ. ನಾನು ಇವತ್ತು ನಾಳೆ ತುಪ್ಪ ಬೆಣ್ಣೆ ತೆಗಿಬೇಕು ಅಂತಂದರೆ ಹಿಂದಿನ ದಿವಸನೇ ತೆಗೆದು ಫ್ರಿಡ್ಜಿಂದ ಅದಕ್ಕೆ ಸ್ವಲ್ಪ ಮೊಸರು ಎಪ್ಪಾಕಿ ನಾನು ಹೊರಗಡೆ ಇಡ್ತೀನಿ. ಅದು ಒಂದು ದಿವಸ ಫುಲ್ಲೂ ಈ ಥರ ನೆನಿಬೇಕು. ಮೊಸರು ಹಾಕಿ ಈ ಥರ ಇಕ್ಕಿದಾಗ ಎಲ್ಲ ಮಿಕ್ಸ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ತುಪ್ಪ ಬೆಣ್ಣೆ ಆಗಲಿ ಚೆನ್ನಾಗಿ ಸಿಗುತ್ತೆ, ಜಾಸ್ತಿ ಬರುತ್ತೆ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇಲ್ಲಿ ನಾನು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ, ಜ್ಯೂಸರಾದರೂ ಸರಿ ಮಿಕ್ಸಿ ಬಟ್ಲಾದರೂ ಸರಿಯೇ. ಇನ್ನೇ ನಾವು ಬೆಣ್ಣೆ ತುಪ್ಪದ ಬೆಣ್ಣೆ ತೆಗಿತೀವಿ ಅನ್ಬೇಕಾದ್ರೆ ತೆಗ್ದಿಟ್ಟು ಫ್ರಿಡ್ಜಿಂದ ತೆಗ್ದಿಟ್ಬಿಟ್ಟು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಣ್ಣಗಿರೋ ನೀರು ಹಾಕ್ಬೇಕಾಗುತ್ತೆ, ಬಿಸಿನೀರು ಹಾಕ್ಬಾರ್ದು. ಎಷ್ಟು ತಣ್ಣಗೆ ಇರೋ ನೀರು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಬೆಣ್ಣೆನ ತಕ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸಲ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ, ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಮೇನ್ ಬೇಕಾಗಿರೋದು ನಮಗೆ ಬೆಣ್ಣೆ ಬರಬೇಕಲ್ವ, ಹಾಗಾಗಿ ಯಾವಾಗಲೇ ಅಷ್ಟೇ ಹಾಲು ತಂದ್ರೂ ಗಟ್ಟಿ ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟು ಬೆಳಗ್ಗೆ ತೆಗೆದು ನಾವು ಕೆನೆನ ಸಪ್ರೇಟಾಗಿ ತೆಗೆದು ಹಾಲನ್ನ ನಾವು ಕುಡಿಯೋದ್ರಿಂದ ಅದ್ರಲ್ಲಿ ಜಿಡ್ಡಿನ ಅಂಶನೂ ಇರೋದಿಲ್ಲ, ನಮಗೆ ಬೆಣ್ಣೆನೂ ಸಿಕ್ತು, ಹಾಲು ಚೆನ್ನಾಗಿ ಕುಡಿಬೋದು, ಟೀನೂ ಚೆನ್ನಾಗಿ ಮಾಡ್ಕೊಂಡು ಕುಡಿಬೋದು. ನೋಡಿ, ಈಗ ನಾನು ಇದನ್ನೆಲ್ಲ ಸಪ್ರೇಟಾಗಿ ನನ್ನ ಮಿಕ್ಸಿ ಮಾಡ್ಕೊಂಡು ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಬೆಣ್ಣೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಬರೀ 1 ಲೀಟ್ರ್ ಹಾಲಲ್ಲಿ ನಾನು ತಿಂಗಳಲ್ಲಿ 1ರಿಂದ 1.5 ಕೆ ಜಿಯಷ್ಟು ಬೆಣ್ಣೆ ತೆಗಿತೀನಿ. ಬೇಕು ಅಂತಂದರೆ ಬೆಣ್ಣೆನೇ ತೆಗೆದಿಟ್ಕೋಬೋದು, ಇಲ್ಲ ನಾವು ತುಪ್ಪ ಕಾಯಿಸ್ತೀವಿ ಅಂತಂದರೆ ಸ್ವಲ್ಪ ತುಪ್ಪ ಸ್ವಲ್ಪ ಬೆಣ್ಣೆ ತೆಗೆದು ಬೇಕಾದ್ರೆ ನಾವು ಇಟ್ಕೋಬೋದು. ನೋಡಿ, ನಾನು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ವಾಶ್ ಮಾಡಬೇಕಾಗುತ್ತೆ. ಒಂದು 4ರಿಂದ 5 ಸಲ ನಾವು ಬೆಣ್ಣೆನ ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ತಿಂಗಳು ಫುಲ್ ನಾವು ಫ್ರಿಡ್ಜಲ್ಲಿ ಇಟ್ಟಿರ್ತೀವಿ, ಮತ್ತು ಒಂದು ದಿವಸ ತೆಗೆದು ಮೊಸರು ಎಪ್ಪಾಕಿರ್ತೀವಲ್ವ, ಅದ್ರದ್ದು ಸ್ಮೆಲ್ ಬರುತ್ತೆ. ಹಾಗಾಗಿ ಒಂದು 5ರಿಂದ 6 ಸಲ ನಾವು ಬೆಣ್ಣೆನ ಚೆನ್ನಾಗಿ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೆಣ್ಣೆನ ತಕ್ಕೋಬೇಕಾ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದ್ರಲ್ಲಿ ನಾವು ಹಾಲು ಸಾರು ಕೂಡ ಬೇಕಾದ್ರೆ ಮಾಡ್ಬೋದು, ಮೊಸರು ಸಾರು ಕೂಡ ಮಾಡ್ಬೋದು. ನಾವು ಹಾಲು ಸಾರಲ್ಲ, ಮೊಸರು ಸಾರು ಕೂಡ ಮಾಡ್ಬೋದು. ಯಾಕಂದರೆ ಇದಕ್ಕೆ ಎಪ್ಪಾಕಿರ್ತೀವಲ್ವ, ಮಜ್ಜಿಗೆ ಆಗುತ್ತೆ, ಹಾಗಾಗಿ ಮಜ್ಜಿಗೆ ಸಾರು ಕೂಡ ಮಾಡ್ಕೋಬೋದು. ನಾನು ನೀಟಾಗಿ ಇವಾಗ ಬೆಣ್ಣೆನೆಲ್ಲ ಒಂದು ಪಾತ್ರೆಗೆ ತೆಗ್ದಿಟ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಮನೇಲಿ ತುಪ್ಪ ಕಾಯಿಸ್ಬೇಕಾದ್ರೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಘಮ ಘಮ ಅಂತ ಇರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಬೇಕು. 40ರಿಂದ 45 ರೂಪಾಯಿ 1 ಲೀಟ್ರ್ ಹಾಲು, 600ರಿಂದ 600 ರೂಪಾಯಿ 1 ಕೆಜಿ ತುಪ್ಪ, 45 ರೂಪಾಯಲ್ಲಿ 600 ರೂಪಾಯಲ್ಲಿ ಅಲ್ವಾ? ಸ್ವಲ್ಪ ನಾವು ಹೆಣ್ಮಕ್ಳು ಟೈಮ್ ಕೊಟ್ಟರೆ ಹೆಲ್ದಿಯಾಗಿರುವಂಥ ತುಪ್ಪನೂ ತಿನ್ಬೋದು, ಬೆಣ್ಣೆ ಕೂಡ ತಿನ್ಬೋದು. ನಾನು ನೀಟಾಗಿ ಇದನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹೇಳಿದ್ದು ಇದರಲ್ಲಿರೋ ಸ್ಮೆಲ್ ಬಂದ್ಬಿಡುತ್ತೆ. ಆ ಸ್ಮೆಲ್ ಹೋಗ್ಬೇಕಂತಂದರೆ ಒಂದು 5ರಿಂದ 6 ಸಲ ನೀಟಾಗಿ ವಾಶ್ ಮಾಡಬೇಕು. ಆ ನೀರಿಂದು ಕಲರೆಲ್ಲ ಚೇಂಜ್ ಆಗುತ್ತೆ. ನಾನು ಒಂದೇ ವಿಡಿಯೋದಲ್ಲಿ ನಾನು ಹೇಗೆ ಬೆಣ್ಣೆನ ಹಾಲಿನ ಕೆನೆ ಜೋಡಿಸ್ದೆ, ಬೆಣ್ಣೆ ತೆಗ್ದೆ, ಅದೇ ರೀತಿ ತುಪ್ಪನೂ ಹೇಗೆ ಕಾಯಿಸ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ನಿಮಗೂ ಇವೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ, ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬೆಣ್ಣೆ ಆಯ್ತಲ್ಲ, ಒರ್ಜಿನಲ್ ಹೋಮ್ ಮೇಡ್ ಬೆಣ್ಣೆ. ಇವಾಗ ಬನ್ನಿ, ಇವಾಗ ನಾನು ಬೆಣ್ಣೆ ತುಪ್ಪ ಕಾಯಿಸೋ ರೆಸಿಪಿನೂ ಶೇರ್ ಮಾಡ್ತೀನಿ. ಇದನ್ನು ನಾನು ಒಂದು ದಿವಸ ಮುಂಚೆ ತೆಗ್ದಿದ್ದು, ಇವತ್ತು ತೆಗ್ದು ನಾನು ಇವತ್ತೇ ಕಾಯಿಸಲಿಲ್ಲ, ನೆಕ್ಸ್ಟ್ ಡೇನೇ ನಾನು ಕಾಯಿಸಿದ್ದು. ಇಲ್ಲೊಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಬೆಣ್ಣೆನ ನೀಟಾಗಿ ತೆಗೆದು ತೆಗೆದು ಆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಪಾತ್ರೆ ಕಾಯ್ದಿರಬೇಕು, ಸಿಮ್ಮಲ್ಲಿರಬೇಕು. ಯಾವಾಗಲೂ ನಾವು ಬೆಣ್ಣೆ ಕಾಯಿಸ್ಬೇಕಾದ್ರೆ ಒಂದು ಮುಕ್ಕಾಲರಿಂದ 1 ಅವರ್ ಆದರೂ ನಾವು ತುಪ್ಪ ಕಾಯಿಸೋಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು, ನಾವು ಹೈಯಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ಚೆನ್ನಾಗಿ ಬೆಣ್ಣೆ ಕಾಯೋದಿಲ್ಲ, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ತುಪ್ಪ. ಹಾಗಾಗಿ ಸಿಮ್ಮಲ್ಲಿ ಎಷ್ಟು ನಾವು ತುಪ್ಪನ ಕಾಯಿಸ್ತೀವೋ ಅಷ್ಟೇ ರುಚಿಯಾಗಿರುತ್ತೆ. ಕಲ್ಲರ್ ನೋಡಿ, ನಾನು ಇದಕ್ಕಿನ್ನ ಏನೂ ಹಾಕಿಲ್ಲ. ಇದಕ್ಕೆ ನಾನು ಮಸಾಲೆ ಬಂದು ಲವಂಗ, ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಮೆಣಸು ತೊಗೊಂಡಿದ್ದೀನಿ, ಮೆಂತ್ಯ ಒಂದು ಎಲೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಮೆಂತ್ಯ, ಏಲಕ್ಕಿ ಕಾಯಿ, ಮೆಣಸು ಇದನ್ನೆಲ್ಲ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಹುರಿದ್ಬಿಟ್ಟು ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಕ್ತೀನಿ. ಯಾಕಂದರೆ ನಾವು ಒಂದು ಅರ್ಧ ಅರ್ಧ ಸ್ಪೂನ್, ಒಂದೊಂದು ಸ್ಪೂನ್ ನಾವು ಪದೇ ಪದೇ ನಾವು ಪೌಡ್ರು ಮಾಡೋಕ್ಕೆ ಬರಲ್ವಲ್ಲ. ಈ ಥರ ಒಂದು ಡಬ್ಬದಲ್ಲಿ ನಾವು ಟೈಟಾಗಿ ನಾವು ಒಂದು ಸಲ ಹುರಿದ್ಬಿಟ್ಟು ನಾವು ಮಾಡಿಡೋದ್ರಿಂದ ಒಂದು 4ರಿಂದ 5 ಸಲ ಆರಾಮಾಗಿ ತುಪ್ಪನ ಕಾಯಿಸ್ಬೋದು. ನೋಡಿ, ಒಂದು ಮುಕ್ಕಾಲು ಭಾಗ ಬೆಂದಿದೆಯಲ್ಲ ತುಪ್ಪ, ಬೆಣ್ಣೆ ಕಾಯ್ದಿದೆಯಲ್ಲ, ಅದಕ್ಕೇ ಒಂದು ವೀಳ್ಯದೆಲೆ ಹಾಕಿದ್ದೀನಿ. ಒಂದೇ ಒಂದು ಚಿಕ್ಕದು ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ತುಪ್ಪಕ್ಕೆ ನಾವು ಬೆಳ್ಳುಳ್ಳಿ ಮತ್ತು ಎಲೆ ಹಾಕೋದ್ರಿಂದ ಬಿಸಿ ಬಿಸಿ ಅನ್ನಕ್ಕೆ ತಿನ್ಬೇಕಾದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಮತ್ತು ಗಂಟ್ಲಲ್ಲಿ ಕಫ ಕಟ್ಟಿದ್ರೂ ತಡೆಗಟ್ಟುತ್ತೆ. ನಾವು ಮೆಂತ್ಯ ಹಾಕಿ ಮೆಣಸು ಮೆಂತ್ಯ ಹಾಕಿರೋದ್ರಿಂದ. ನೋಡಿ, ಈ ಪುಡಿ ನಾನು ಮಾಡಿಟ್ಕೊಂಡಿದ್ದಲ್ಲ, ಅದನ್ನು ಒಂದು ಚಮಚ ಹಾಕಿದ್ದೀನಿ. ಇದು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಮೆಂತ್ಯ ಹಾಕಿದ್ದೀವಿ ಕಸರೆ ಬರುತ್ತೆ ಅಂತಲ್ಲ, ತುಪ್ಪ ತಿನ್ಬೇಕಾದ್ರೆ ಸ್ವಲ್ಪ ಕಸರೆ ಅಂಶ ನಾವು ಅನ್ನಕ್ಕೆ ಮಿತ್ಕೊಂಡು ತಿನ್ಬೇಕಾದ್ರೆ ಆ ಕಸರೆ ಅಂಶ ಇರಬೇಕು. ಖಾರ ಖಾರವಾಗಿ ಸ್ವಲ್ಪ ಮೆಂತ್ಯ ಹಾಕಿರೋದ್ರಿಂದ ಎರಡು ಸಮ ಬರುತ್ತೆ. ನಮಗಿವಾಗ ತುಪ್ಪ ಕಾದೈತೆ ಅಂತ ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಿಮ್ಸಿದಾಗ ಚಿಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ನಮ್ಮ ಫೈನಲ್ ಆಗಿ ತುಪ್ಪ ರೆಡಿ ಆಯಿತು. ನೋಡಿದ್ರಲ್ಲ ನಾನು ಹೇಗೆ ನಮ್ಮ ಮನೇಲಿ ಬೆಣ್ಣೆ ತೆಗೆದು ತುಪ್ಪ ಮಾಡಿದ್ದೀನಿ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಮುಕ್ಕಾಲರಿಂದ 1 ಅವರ್ ಆದರೂ ನಮಗೆ ಬೇಕೇ ಬೇಕು ತುಪ್ಪ ಕಾಯಿಸೋದಕ್ಕೆ. ಆ ತಳ ಎಲ್ಲನೂ ಸ್ವಲ್ಪ ಕಂದು ಬಣ್ಣ ಬರಬೇಕು, ಆವಾಗ ತುಪ್ಪ ರೆಡಿ ಆಯಿತು ಅಂತ ಅರ್ಥ.